ಫಸ್ಟ್ ಕ್ಲಾಸ್ ಬೀಜಕ್ಕೆ ಹೋಗ್ಲಿ.
30 ಟ್ಯಾಕ್ಟ್ರಿ ಇದೆಯಾ ನಿಮ್ಮದು?
ಏನು?
30 ಟ್ಯಾಕ್ಟ್ರಿ.
ಹಾಂ.
30 ಟ್ಯಾಕ್ಟ್ರಿ.
ಇಲ್ಲ ಇಲ್ಲ, ನಮ್ಮದಿಲ್ಲ, 30 ಇಲ್ಲ. ಅದೊಂದು ಒಂದಿಷ್ಟು, ಅಲ್ಲಿಂದ ಒಂದಿಷ್ಟು ಆಗತ್ತೆ. ಅದು ನಮಗೆ ಬೀಜಕ್ಕಾಗತ್ತೆ ಅಂತ ಒಂದು ಪಾರ್ಟು ಹಂಗೆ.
ಹ್ಞೂ, ಬೀಜಕ್ಕೆ ಇಟ್ಕೊಂತೀರಣ್ಣ?
ಹಾಂ, ಬೀಜಕ್ಕೆ ಬೇಕಲ್ಲ
ಹಾಂ ಹಾಂ.
ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ವಿ.
ಇಲ್ಲಿಂದ ಇತ್ಲಾಗ ಬೀಜಕ್ಕೆ ಬಿಟ್ಕೊಂತೀರದು?
ಇದು ಬೇಕಲ್ಲ, ಬೀಜಕ್ಕೆ ಬೇಕಲ್ಲ.
ಹಾಂ, ಇರ್ಬೇಕಣ್ಣ, ಮತ್ತೆ ಎಲ್ಲಿ ತರಕ್ಕಾಗುತ್ತೆ?
ಇದಿಷ್ಟು ಈ ಪಾರ್ಟು ಏನೋ ಒಂದು ಚೀಲದ್ದು ಅಷ್ಟೇ.
ಹಾಂ, ಸಾಕಷ್ಟು ಬೀಜಕ್ಕೆ.
ಹಾಂ, ಇದು ಫುಲ್ಲು.
1, 2, 3 ತೋಟ ಇದೆ.
ನೋಡಿಲ್ಲಿ ಶುಂಠಿ ಮೇಲೆ ನಿಂತಿದೆ.
ಹ್ಞೂ,
ಎಲ್ಲ ಬೆಳೆದು ಬಂದಿದೆ ನೋಡಿ ಇಲ್ಲಿ.
ಕುಂಟು ಬಿಡ್ಬಿಡ್ರಿ.
100 ಚೀಲ ಆಗಲ್ವ ಅಲ್ಲಿಂದ ಇಲ್ಲಿಗೆ?
3 ಅಂದರೆ ಒಂದೇ ಸಮ ಐತಾ ಇಲ್ಲ ಗೊತ್ತಿಲ್ಲ.
ಅಯ್ಯೋ, 10 ಇಂಚಲ್ಲಿ ಹೆಚ್ಚಿಗಾಗೋ ಕಮ್ಮಿ ಆಗ್ಬೋದು.
ಹಾಂ, ನನ್ನ ಅಂದಾಜು 100 ಚೀಲ ಪಕ್ಕ. ಹಾಂ, ಹೆಂಗೆ ಅಂದರೆ ಇತ್ತೀಚೆಗೆ ಬಿದ್ದಿದ್ದು ಕಂದು ಏನೋ ಹೆಂಗಿತ್ತು ಕಂದು ಅಂದ್ರೆ ಹಸ್ರಾಗೇ ಇತ್ತು.
ಹಾಂ ಹಾಂ
ಸೈಜ್ ಇದೆ.
ಹಂಗಾಗಿ ನಾನು ಇದು ಮಾಡಿದೆ.
ನಾನು ವಿಡಿಯೋ ಕಾಲ್ ಮಾಡಲಾ?
ಹಂಗಾಗಿ ಬಂದಲ್ಲ ನಮ್ಮ ಹುಡುಗ ಅಂಗಡಿ ಹತ್ರ ಅಂದು ಹೇಳ್ದೆ, ನೋಡಪ್ಪ ನೋಡೋದಾದ್ರೆ ಅಂತ.
ಹಾಂ, ಮುಂಚೆ ಕರ್ಕೊ ಬಂದೆ.
ಹಾಂ
ಅಲ್ಲಿ ಅದೇನೋ ಬರ್ತಾ ಓಡಾಡ್ತಿರ್ತೀವ, ನೋಡೋಣ ಒಂದು ವ್ಯವಹಾರ ಆಗಲಿ ಅಂತ.
ಹಾಂ ಹಾಂ,
ಬಟ್ಟೆ ತೆಗಿಲ್ಲ ಅಲ್ಲಿ, ಬಟ್ಟೆ ತೆಗ್ದಲ್ಲ ಇಲ್ಲಿ.
ಅಣ್ಣ, ಕುಂಟೆಣ್ಣೆ ಬರ್ರಿ, ಆ ಕುಂಟೆಣ್ಣೆ ಇಟ್ಕೊ ಬನ್ನಿ ಸ್ವಲ್ಪ.
ಬಡ್ಡೆ ಅಲ್ಲೆಲ್ಲ ಐತೆ. ಆ ಕುಂಟೆ ಇಟ್ಕೊಂಬ
ಹಾಂ ಹಾಂ, ಬರ್ರಿ. ನೋಡಿದ್ರಲ್ಲ ನಮಗೆ, ನೋಡಿದ್ರಲ್ಲ ನನಗೆ. ಹ್ಞೂ, ಅದೇ ನೋಡಿ ನಾನು ಬರ್ತಾ ಇರ್ತೀನಿ ಡೈಲಿ.
ನೋಡಿ. ಇಲ್ಲಿ ಜೆಟ್ಟು ಕಟ್ಕೊಂಬಿಟ್ಟು ಇಲ್ಲಿ ನೀರು ಹಾರಿಲ್ಲ, ಜೆಟ್ ಕಟ್ಕೊಂಡಿದೆ ಅನ್ಸುತ್ತೆ ಇಲ್ಲಿ. ಇಲ್ಲ, ಚೆನ್ನಾಗುಂಟಲ್ಲ.
ಅಲ್ಲ, ಎಲ್ಲ ಬಡ್ಡೆ ಕೀಳ್ಬೇಡ, ಕಿತ್ತಿರೋದನ್ನೇ ಇದು ಮಾಡು. ಅವು ಮತ್ತೆ ಕಿತ್ತು ಕಿತ್ತು ಹಾಕಿದ್ರೆ ಒಂಥರ ಇದಾಗತ್ತೆ. ಎಲ್ಲ ಬಡ್ಡಂಗೆ ಕಿತ್ತರೆ.
ಈಗ ಏನು ಗೊತ್ತೇನ್ರಿ, ರೈಟು ಕ್ವಾಲಿಟಿ ನೋಡೋದು.
ಹಾಂ, ಕ್ವಾಲಿಟಿನೇ ಇದು.
ಈಗ ಎಲ್ಲ ಕ್ವಾಲಿಟಿ ಇದ್ದಿದ್ಕೇನೆ ವಾಟ್ಸಪ್ ಮಾಡಿ ಇದು ಮಾಡೋದಲ್ಲ. ಈ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ
ಅಲ್ವಾ?
ಮತ್ತೆ ನಿಮ್ಮ ತಮ್ಮ ಹೆಸರು ಗೊತ್ತಿಲ್ಲ.
ಹೇಳ್ತೀನಿ, ಆಯ್ತಾ?
ಹಾಂ,
ಚೆನ್ನಾಗಿದೆ ಚೆನ್ನಾಗಿದೆ,
ಹಾಂ,
ಹ್ಞೂ,
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಅದೇನು
ಫಸ್ಟ್ ಬೇಡ ನಮಗೆ.
ಅಷ್ಟೆ.
ನಮಗೆ ಬೇರೆ ಭಜನೆ ಬೇಡ.
ಆಮೇಲೆ ಇನ್ನೊಂದು, ನಾವು ಅತಿಯಾಗಿ ಫೋರ್ಸ್ ಮಾಡಿ ಮತ್ತು ಸುಳ್ಳು ಹೇಳಿ ನಿಮಗೆ ಕೊಡಲ್ಲ ಬೆಳೆಯೋರಿಗೆ. ಪಾಪ ನೀವೆಲ್ಲ ಕಷ್ಟಪಟ್ಟು.
ರೈಟು ಕ್ವಾಲಿಟಿ ನೋಡೋದು. ಕ್ವಾಲಿಟಿ ಇದ್ದಿದ್ಕೇನೆ ವಾಟ್ಸಪ್ ಮಾಡಿ ಇದು ಮಾಡೋದಲ್ಲ.
ಹ್ಞೂ, ಹಂಗೈತಾ?
ಚೆನ್ನಾಗೈತಣ್ಣ.
ಹಾಂ, ಅಲ್ಲ ನಿಮಗೆ ಅನುಭವ ಮತ್ತೆ ನೀವು ಕಣ್ಣಾರೆ ನೋಡಿರೋರು.
ಚೆನ್ನಾಗಿಲ್ಲ. ಹ್ಞೂ.
ಕಡ್ಡಾಡ್ ತುಂಡದ ವ್ಯವಹಾರ ಅವು ಹಿಂಗಾಗ್ಬೇಕು ಹಂಗೆ ಲೆಕ್ಕ. ಇದೊಂಚೂರು ಹಾಕ್ಬಿಡು. ಇಲ್ವಾ ಒಂದೊಂದು ಬಡ್ಡೆ ಒಂದು 3 kg,
ಐತೆ, 2.5-3 kg ಐತೆ.
3 kg ಐತಲ್ವಾ?
ಹ್ಞೂ.
ಹ್ಞೂ,
ಸರಿ, ಇಲ್ಲಿ ಮೇಲೆ ಹಾಕು, ಸೈಡ್ಗೆ ಹಾಕಿಲ್ಲ,
ನಮ್ಗೆ ಇವ್ರ ಹತ್ರ ಏನು ಗೊತ್ತಾ,
ಹಾಂ,
ಬಂತು.
ದುಡ್ಡಿನ ಕಾಸಿಗೆ ಮೋಸ ಇಲ್ಲ. ಮಧು ತವ ವ್ಯವಹಾರ ಮಾಡಿದರೆ ಮಧು ಪೇಮೆಂಟ್ ಕೊಡೋಕ್ಕಿಲ್ಲ ನಮಗೆ.
ಅದೇ ಲೇಟು ಅಂತಾರೆ.
ಹಾಂ, ಯಾಕಂದರೆ
ಅವು ನಮ್ಮವೆಲ್ಲ ಕಡ್ಡಾಡ್ ತುಂಡಾದಂಗೆ ವ್ಯವಹಾರ ಹಂಗೆ
ನಿಮ್ಮ ಇವರು ಕಲ್ದೋಷ ಔಷಧಿ ಅಂಗಡಿ,
ಅವತ್ತಿಂದ ಅವತ್ತು.
ನಾವು ಮದುವೆಗೆ ಅಂತೂ ಯಾರೂ ಕೊಡಲ್ಲ
ಹ್ಞೂ,
ಔಷಧಿ ಅಂಗಡಿಯವರು, ಆಮೇಲೆ ಧರ್ಮಣ್ಣನ ಮಗ, ಅವ್ರದೆಲ್ಲ ಶುಂಠಿ ನಾನೇ ತೊಗೊಂಡಿದ್ದು ಇಲ್ಲಿ ಚೌಡನಹಳ್ಳಿಲಿ ಹಾಕಿದ್ರಲ್ಲ,
ಔಷಧಿ. ಹಾಂ, ಹೌದಾ? ಹಾಂ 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 ಹಾಂ
ಹಾಂ,
ಕಲ್ದೋಷ ಕೊಟ್ಟಿದ್ರಲ್ವ ನಿಮಗೆ.
ಹಾಂ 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 ಹಾಂ.
ಅದೇನು ಕಿತ್ತಿದಾರೆ ಕಿತ್ತಿಲ್ಲ ಅಣ್ಣ ಅದು
ಪೇಮೆಂಟ್ ಏನಿಲ್ಲ ಅಣ್ಣ, ಪೇಮೆಂಟ್ ಎಲ್ಲ
ಹಾಂ,
ಯಾವುದು ಅದು ಸ್ವಲ್ಪ ಐತೆ.
ಅವಲ್ಲ. ಹ್ಞೂ
ಅವು ಇನ್ನೊಂದು 3 ಪಟ್ಟ ಐತೆ ಇವ್ರದ್ದು, ನಮ್ಮ ಚಿಕ್ಕಪ್ಪ ಅವ್ರದ್ದೇ.
ಯಾರ್ದು?
ಹ್ಞೂ ಹ್ಞೂ ಹ್ಞೂ.
ಅದು ಇಲ್ಲ ಬಿಡಿ, ಅದು ಏನು
ಅದು ಬೇಕಾದ್ರೆ ನೋಡ್ಬೋಯ್ತು. ಅಲ್ಲ, ನೋಡೋದ ನೋಡಲಿ, ಏನು ತೊಂದರೆ ಇಲ್ಲ.
ಅದು ಯಾಕೋ
ಅದು ನೋಡೋದಾರೆ ನೋಡೋದ ಬೇಕಾದ್ರೆ ಚಿಕ್ಕಪ್ಪ ಅವರು.
ಬೇಡ ಬೇಡ, ಇದು ನೋಡೋಣ. ಇದು
ಇದು ಫುಲ್ ಕಾಡು ಜಾಗ, ಹೊಸ ಶುಂಠಿ ಹಾಕಿರೋದು ಇದು.
ಇದು ಕಾಡು
ಕಳೆದ ವರ್ಷ
ಫುಲ್ ಕಾಡೆಲ್ಲ ಕೀಳ್ಸಿ.
ಬೆಳೆದಿದ್ದು,
ಹಾಕಿದಿಲ್ವಾ?
ಹಾಂ,
ಎಲ್ಲ ಹಾಕಿದ್ರಿ?
ಕಾಡು ಇದು. ಹಾಂ,
ಕಾಳು ಸರಿ ಹಾಕಿರ್ಲಿಲ್ಲ.
ಇದು ಹಾಕೇ ಇಲ್ಲ.
ಕಳೆದ ವರ್ಷ ಹಾಕಿದ್ರೆ ಇದೇ ಶುಂಠಿ ನಿಮಗೆ 10 ಲಕ್ಷ
ಹಾಂ,
ಓ,
5 ಲಕ್ಷ ದುಡ್ಡಾಗೋದು.
ಅಯ್ಯೋ ಬಿಡ್ರಿ, ಅದೇನು ನಮಗೆ ನನಗೊತ್ತಷ್ಟು.
ಹಣೆಗತ್ತದಷ್ಟು ಹಂಗೆ
ನಮಗೇನು ಕಾಫಿ ಐತೆ, ಮೆಣಸು ಐತೆ,
ಕವರ್ ಭಾರಿ ಕಡಿಮೆ ಆಗ್ತದೆ.
ಏನಪ್ಪ
ನಮಗೇನು ಅದೇನು
ಊಟ ಲೆಕ್ಕ ಮಾಡ್ಬಿಡು ಇದು. ಹಾಂ, ಇದೆಲ್ಲ ಹುಂಡಿ ಕೊಡೋಕ್ಕಾಗತ್ತೆ
ಎಲ್ಲ ಉಂಡಿನೇ.
ಹುಂಡಿ ಕೊಡಲ್ಲ ನಾವು.
ಅಲ್ಲ ನಮ್ಗಲ್ಲ, ಇವ್ರು
ನಮಗೆ ಬಿಡಿಬೋದು
ಹ್ಞೂ
ಗಿಡ ಕೀಳಕ್ಕೆ.
ಕೇಳಕ್ಕೆ.
ಹ್ಞೂ.
ಕೀಳದ ಅವ್ರ ಲೆಕ್ಕ ಬೇರೆ.
ಇದು ಮೂಟೆ ಲೆಕ್ಕ ಮಾಡೋ, ಇದು ಒಳ್ಳೆ ಇಳುವರಿ ಇದೆಯಲ್ಲ ಮರ.
ಯಾವ್ದು ಎಷ್ಟಾರ ಆಗಲಿ ಎಲ್ಲ ಉಂಡಿ.
ಎಷ್ಟು ಕೊಡ್ಬೇಕು ಇದಕ್ಕೆ?
ಏ ಅದೇನು
ಇಷ್ಟಕ್ಕೇನಿಲ್ಲ, ಎಷ್ಟು ಕೊಡಬೇಕು ಅಯ್ಯಕ್ಕೆ?
ಹಾಂ,
<laughs>
ನೀವು ಮಾತಾಡೋಣ, ನಮ್ಮ ಮಾತಾಡ್ತೀವಿ.
ಅವ್ರದ್ದು ಬಿಡೋ ರೈಟು ರೈಟ್ ಇದ್ದಂಗೆ ನಾವು ಕೇಳ್ತೀವಿ.
ಅದು ನಮ್ಮದು ಬೇರೆ ವ್ಯವಹಾರ, ನಿಮ್ಮದು ಬೇರೆ, ಕೀಳೋದ ವ್ಯವಹಾರ ಬೇರೆ.
ಕೇಳ್ಕೋಬೇಕಲ್ಲ.
ಹ್ಞೂ, ಆಗ್ಲಿ ತಗೋ.
ಮತ್ತೆ ಏನಿಲ್ಲ, ಎಲ್ಲ ಇದು ಹೊಲ ಎಲ್ಲ ಕಿತ್ತಿದ್ವಿ.
ಹೈ. ಏನು?
ಇಲ್ಲೇ ಟ್ರ್ಯಾಕ್ಟರ್ ಬಂದು ಇಲ್ಲೇ ನಿಲ್ತದೆ, ತಟ್ಟಿ ಟ್ರ್ಯಾಕ್ಟರ್.
ಹಾಂ, ಇಲ್ಲಿಗೆ ಬರ್ತದೆ ಮತ್ತೆ.
ಇಲ್ಲೇ.
ಅಲ್ಲಿಗೆ ಬರ್ತದೆ.
ಹೊರಂಗೂ ಇಲ್ಲ.
ಹೊರಂಗಿಲ್ಲ.
ಜಾಸ್ತಿ.
ಅಲ್ಲಿಗೆ ಗದ್ದೆಗೆ ಬರುತ್ತೆ.
ಹಂಗೋದ್ರೆ ಅಲ್ಲಿ ಇದು ಗೆರೆ ಆರಾಮಾಗಿ ಹಿಂಗೆ ಟ್ರ್ಯಾಕ್ಟರ್ಗೆ.
ಗದ್ದೆ ಬರ್ತದೆ ಟ್ರ್ಯಾಕ್ಟ್ರು ನಮ್ಮ ಇಲ್ಲೇ ನಾವು.
ತಟ್ಟಿದಂದ್ರೆ ದುಡ್ಡು ಟ್ರ್ಯಾಕ್ಟರ್ ಬರ್ತದಲ್ಲ.
ಅಲ್ಲ ಕಣ, ಈ ಮರದಿಂದ ಈಚೆಗೆ ಇಲ್ಲಿ ಹಾಕಬೋದು, ಆ ಮರದಿಂದ ಆಚೆಗೆ ಆ ಗೆರೆ ಅಲ್ಲಿ, ಆ ಗೆರೆಗೆ ಸೀದಾ ಹಿಂಗೋ ಹಿಂಗೆ ಗಾಡಿಗೆ ಹಾಕ್ಬೋದು.
ತಟ್ಟಿ ಟ್ರ್ಯಾಕ್ಟರ್ ಬರುತ್ತಲ್ಲ.
ಆ ಥರ.
ಟ್ರ್ಯಾಕ್ಟ್ರು ಅಕಸ್ಮಾತ್ ಆಗಲಿಲ್ಲ ನಮ್ಮ ಟ್ರ್ಯಾಕ್ಟರ್ ಹಾಕ್ತೀವಿ.
ಅಲ್ಲಲ್ಲಲ್ಲ, ನಮ್ಮ ನಿಮ್ಮ ಗಾಡೀಲಿ ಎಲ್ಲಿಗೆ ಹಾಕ್ತೀರಿ?
ತಗೊಂತೀವಿ ಇಲ್ಲ ಹಾಕೋಬೋದು ಕೂಡ.
ನಮ್ಮ ಗಾಡಿ ಅದು ತೊಟ್ಟಿ ಇಲ್ಲ, ಸುಮ್ಮನೆ ಅದು ಪ್ರಯೋಜನ ಇಲ್ಲ.
ಕಟ್ಟಿಲ್ಲ.
ತಟ್ಟಿ ಅಲ್ಲಣ್ಣ, ನಮ್ದು ತಟ್ಟಿ ಟ್ರ್ಯಾಕ್ಟರ್ ಬರ್ತದೆ.
ಏ ಬಾರಿ.
ಇದು ಹೆಂಗ್ ಗೊತ್ತಣ್ಣಯ್ಯ?
ಒಂದ್ ಅರ್ಧ ಹಾಕೋಬಿಟ್ಟು ಬಾಕಿದು.
ಅದೇ ಇಲ್ಲಿ ಅಲ್ಲಿಂದ ಇಲ್ಲಿಗೆ ತಂದು ಹಾಕ್ಕೊಡ್ಬೋದು ಅಷ್ಟೇ.
ಹಾಂ, ಅದನ್ನೇ.
ಹಾ, ಅಷ್ಟೇ ಅಷ್ಟೇ.
ಹಾಂ, ಹಂಗೆ.
ಅದನ್ನೇ ನಾನು.
ಅದೇ ಅದೇ.
ಒಂದು ಸಲ ಕಾಟಿಂಗ್ ಕೊಟ್ರೆ ಒಂದು ಎರಡು ಟ್ರಿಪ್, ಒಂದು ಟ್ರಿಪ್.
ಹಾಂ,
ಹ್ಞೂ, ಏನು ಹೊರಂಗಿಲ್ಲ ಹೊರಂಗಿಲ್ಲ ಹೊರಂಗಿಲ್ಲ.
ಹಾಂ
ಒಂದ್ ಟ್ರಿಪ್ ಕಟಿಂಗ್ ಮಾಡ್ಕೋಬೋದು, ಬಾಕಿದು ಇಲ್ಲೇ ಟ್ರ್ಯಾಕ್ಟರ್ ನಿಲ್ಲಿಸ್ಕೋಬೋದು.
ಹ್ಞೂ.
ಇಲ್ಲೇ ರೋಡು ಏನು ನಿಮಗೆ ಭಾರಿ ರೋಡಿಂದ ಏನು ದೂರ ಇಲ್ಲ.
ಇದು ರೋಡೆಲ್ಲ ಮಾಡ್ಕೊಳ್ಳೋದು, ಊಟ ಎಲ್ಲ ಮಾಡ್ಕೊ, ಚೆನ್ನಾಗಿದೆಯಲ್ಲ ಶುಂಠಿ.
ಹಾಂ, ಅದು ಎಷ್ಟರಾಗ್ಲಿ ನಾನೆಲ್ಲ ಕಿರಿಕಿರಿ ಪರಿಕಿರಿ ಇಲ್ಲ, ಬೇರೆ ಥರ.
<laughs> ಹಾಂ,
ಹಾಂ, 14,000 ಕೊಡು, ಕಿತ್ತಾಕ್ತಾ ಇರ್ತೀನಿ ಬಾ.
ಓಕೆ,
14,000.
ಕೀಳಕ್ಕೆ
ಹ್ಞೂ,
14,000 ಕೀಳಕ್ಕೆ.
ಎಲ್ಲ ಅವ್ರು ಮಾತಾಡ್ತಾರೆ, ನೀನು ಅದಕ್ಕೂ ನಿನಗೂ ಸಂಬಂಧ ಇಲ್ಲ.
ಎಲ್ಲಿ ಕಿತ್ತು ಅಲ್ಲಿಗೆ ಗುಡ್ಡೆ ಹಾಕದಾ?
ಏನಾರು ಮಾಡ್ಕೊಳ್ಳಿ ಸುಮ್ಮನೆ.
ಟ್ಯಾಕ್ಟ್ರಿಗೆ ಹಾಕ್ಬೇಕು, ರೋಡ್ ಮಾಡ್ಬೇಕು.
ಟ್ರ್ಯಾಕ್ಟರ್ ಲೋಡ್ ಮಾಡ್ಕೊಡೋದು.
ಹ್ಞೂ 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 ಹ್ಞೂ
ನೋಡಿ, ಬೆಳೆದು ಎಲ್ಲ ಮಾಡ್ಕೊಂಡು ಇದು ಹಾಕಿದ್ವಿ.
14,000. ನೀವು ದೂರದಲ್ಲಿದ್ರೆ ತಾತೀರಾ?
ದೂರ ಅಂದ್ರೆ
ನಂದು ಅಂದರೆ ನನಗೆ ಸುಮಾರು ಒಂದು 2-3 ಸಾವಿರ ಚೀಲ ಅಷ್ಟು ಹೇಳ್ತಾವ್ರೆ, ಕೊಡಿಸಿ ಕೊಡಿಸಿ ಅಂತ.
ಎಲ್ಲಿ ಶುಂಠಿ ತಗೊಳಕ?
ಹ್ಞೂ, ಮೈಸೂರು, ಬೆಂಗಳೂರು, ಮೈಸೂರು, ಬೆಂಗಳೂರು.
ಎಲ್ಲಿ ಶುಂಠಿ ಬೇಕಂತ? ಹ್ಞೂ, ಬೇಕಂತ
ಶುಂಠಿ ಕೊಡೋಕ್ಕೆ ಅವರು ಕೊಡಿಸಿ ಅಂತ ನನಗೆ
ಮಾರಾಟಕ್ಕೆ
ಮಾರಾಟ
ಅವ್ರಿಗೆ ಬೇಕಂತ
ಅಲ್ಲಣ್ಣ, ಅವ್ರದ್ದು ಐತಲ್ಲ ಪಾರ್ಟಿ ಇದ್ರೆ ಕಳಿಸ್ಕೊಡಿ ಅಂತ, ಕಳಿಸ್ಕೊಡಿ ಅಂತ.
ಕೊಡಿಸಿ ಅಂತ. ಅವ್ರದ್ದು ನಂದು 1,000 ಇದೆ ಅಣ್ಣ, ಕೊಡಿಸಿ, ಬೇರೆ ಕೊಡಿಸಿ ರೇ ಅಂತ.
ಬೇರೆ ಇರ್ದು.
ಹಾಂ ಹಾಂ, ಬೇರೆಯವ್ರದ್ದಿದೆ, ಅವರು ಕೊಡಿಸಿ ಅಂತ ಹೇಳ್ತಿದ್ದಾರೆ.
ಪಾರ್ಟಿ ಇದ್ರೆ.